C times ನ್ಯೂಸ್ಗೆ ಸ್ವಾಗತ.
ಏನು ಕೋಲಾರಮ್ಮ ತಾಯಿಯ ಹುಟ್ಟಿದ ಹಬ್ಬನ ತುಂಬ ವಿಜೃಂಭಣೆಯಾಗಿ ಕೋಲಾರಲ್ಲಿ ಆಚರಿಸ್ತಾ ಇದ್ದೀರಿ. ಈ ಹುಟ್ಟಿದ ಹಬ್ಬಕ್ಕೆ ನಮ್ಮ ಬಿ ಜೆ ಪಿ ಯುವ ಮೋರ್ಚಾ ಕೋಲಾರ ಗ್ರಾಮಾಂತರ ವತಿಯಿಂದ ಅನ್ನದಾನ, ಅನ್ನ ಸಮರ್ಪಣೆಯನ್ನು ಇಟ್ಕೊಂಡಿದ್ರಿ. ಅದು ತುಂಬ ಯಶಸ್ವಿಯಾಗಿ ಮೂಡಿ ಬಂದಿದ್ದು. ಇದೇ ಥರ ಕಾರ್ಯಕ್ರಮಗಳನ್ನ ಬಿ ಜೆ ಪಿ ಯುವ ಮೋರ್ಚಾ ಸದಾಕಾಲ ಮಾಡುತ್ತೆ. ನಮ್ಮ ಧರ್ಮನ, ದೇಶನ ಉಳಿಸ್ಕೊಳ್ಳೋದಕ್ಕೋಸ್ಕರ ಬಿ ಜೆ ಪಿ ಯುವ ಮೋರ್ಚಾ ಸದಾಕಾಲ ನಿಮ್ಮ ಜೊತೆ ಇರುತ್ತೆ ಅಂತ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೀನಿ. ಸುಮಾರು ಸಾವಿರದಿಂದ ಸಾವಿರದ ಐನೂರು ಜನಕ್ಕೆ ಅನ್ನ ಸಂತರ್ಪಣೆನ ಇವತ್ತೇನು ಹಮ್ಮಿಕೊಂಡಿದ್ವಿ, ತುಂಬಾ ಯಶಸ್ವಿಯಾಗಿ ಮೂಡ್ ಬರ್ತಾ ಇದೆ. ಇದೇ ರೀತಿ ಪ್ರತಿ ವರ್ಷ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಕೋಲಾರಮ್ಮ ತಾಯಿಯ ಹುಟ್ಟುಹಬ್ಬಕ್ಕೆ ಅನ್ನ ಸಂತರ್ಪಣೆನ ಹಮ್ಮಿಕೊಳ್ತೀರಿ, ಯಶಸ್ವಿಯಾಗಿ ನೋಡ್ಕೊಳ್ಳೋ ಜವಾಬ್ದಾರಿನ ತಗೊಂತೀರಿ. ಇವತ್ತು ಸಾವಿರದ ಐನೂರು ಜನಕ್ಕೆ ಮಾಡಿದ್ದೀರಿ, ನಾವು ಒಂದು ಹತ್ತು ಜನ, ನಾಳೆ ಒಂದು ನೂರು ಜನ ಸೇರಿ ಒಂದು ಹತ್ತು ಸಾವಿರ ಜನಕ್ಕೆ ಆಗುವಷ್ಟು ನೆಕ್ಸ್ಟ್ ವರ್ಷ ಮಾಡ್ತೀರಿ ಅಂತ. ಕೋಲಾರಕ್ಕೆ ಅತಿ ಪುರಾತನವಾದ ಪ್ರಸಿದ್ಧವಾದ ದೇವಾಲಯ ಅಂದರೆ ಅದು ಕೋಲಾರಮ್ಮನ ದೇವಸ್ಥಾನ. ಇಲ್ಲಿ ಒಂದು ನಂಬಿಕೆ ಇದೆ. ಆ ಅಮ್ಮನ್ನ ಏನಾದರೂ ಬಂದು ಕೇಳ್ಕೊಳ್ಳಿ. ಜನಕ್ಕೆ ಯಾರೇ ಪ್ರತಿಯೊಬ್ಬರು ಬರಲಿ, ಆ ನಂಬಿಕೆ ಇರಲಿ ಇಲ್ದಿರ ಇರಲಿ, ಆ ಅಮ್ಮನ ಹತ್ರ ಬಂದು ಮನಸ್ಫೂರ್ತಿಯಾಗಿ ಕೈ ಜೋಡಿಸಿ ಏನಾದ್ರು ಕೇಳ್ಕೊಂಡ್ರೆ ಆಗುತ್ತೆ ಅಂತಾರೆ. ನಾನಿವತ್ತು ಅದೇ ರೀತಿ ಸಾಯಂಕಾಲ ಏಳು ಗಂಟೆಗೆ ದೇವಸ್ಥಾನಕ್ಕೆ ಭೇಟಿ ನೀಡಿ ತಾಯಿ ಕೋಲಾರಮ್ಮನ್ನ, ಈ ಕೋಲಾರಲ್ಲಿ ಬರಪೀಡಿತ ಪ್ರದೇಶ ಆಗಿದ್ದು ಅದು ನಿವಾರಣೆ ಆಗಬೇಕು, ಕೋಲಾರಲ್ಲಿ ಮಳೆ ಜಲ ಎಲ್ಲ ಚೆನ್ನಾಗಿ ಆಗಬೇಕು. ಇನ್ನು ಮುಂದೆ ಯಾವತ್ತು ಯಾರು ಜನಗಳಿಗೆ ಏನು ಕಷ್ಟಗಳು ಬರ್ದಿರಾ ಈ ಹತ್ರ ಎಲ್ಲ ಜನರು ನಮ್ಮ ಕೋಲಾರಲ್ಲೆಲ್ಲ, ಕರ್ನಾಟಕದಲ್ಲೆಲ್ಲ, ಈ ದೇಶದಲ್ಲಿ ಎಲ್ಲ ಜನನು ಚೆನ್ನಾಗಿರ್ಬೇಕು, ಖುಷಿಯಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು ಅಂತ ಆ ತಾಯಿಯಲ್ಲಿ ಪ್ರಾರ್ಥಿಸಿದ್ದೇನೆ.